ಕರ್ನಾಟಕ ವಿಧಾನಸಭೆಯ ಇಪ್ಪತ್ಮೂರನೇ ಅಧ್ಯಕ್ಷರಾಗಿ, ಅಂದರೆ ಮೇ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಶ್ರೀ ಯು ಟಿ ಖಾದರ್ ಅವರು ಎರಡು ವರ್ಷಗಳನ್ನ ಪೂರೈಸಿದ್ದಾರೆ. ಈ ಅವಧಿಯಲ್ಲಿನ ಅವರ ಸಾಧನೆಗಳನ್ನ ಮೆಲುಕು ಹಾಕುವ ಸಮಯವಿದು. ಈ ಎರಡು ವರ್ಷಗಳಲ್ಲಿ ಶ್ರೀ ಖಾದರ್ ಅವರು ಕರ್ನಾಟಕ ವಿಧಾನಸಭೆಯ ಪರಂಪರೆಯನ್ನ ಕಾಯ್ದುಕೊಂಡು ವಿಧಾನಸೌಧಕ್ಕೆ ಇನ್ನಷ್ಟು ಮೂಲಸೌಕರ್ಯಗಳನ್ನು ಹೆಚ್ಚಿಸಲು ಅನೇಕ ಕ್ರಮಗಳನ್ನ ಕೈಗೊಂಡಿದ್ದಾರೆ. ವಿಧಾನಸೌಧದಲ್ಲಿ ಅತ್ಯಾಧುನಿಕ ಭದ್ರತಾ ವ್ಯವಸ್ಥೆಯನ್ನ ಜಾರಿಗೊಳಿಸಿ ಹೊಸ ಮನ್ವಂತರಕ್ಕೆ ಕಾರಣೀಕರ್ತರಾಗಿದ್ದಾರೆ. ಉತ್ತರ ಕರ್ನಾಟಕದ ಜನರ ಆಶಯಗಳನ್ನ ಗೌರವಿಸಿ ಬೆಳಗಾವಿಯ ಸುವರ್ಣಸೌಧ ವಿಧಾನಸೌಧದಲ್ಲಿ ಅಧಿವೇಶನವನ್ನ ಸುಸಜ್ಜಿತವಾಗಿ ನಡೆಸಿರುವ ಹೆಮ್ಮೆ ಶ್ರೀಯುತ ಖಾದರ್ ಅವರದ್ದು. ಶಾಸಕರ ಕಲ್ಯಾಣಕ್ಕಾಗಿ ಅನೇಕ ಕಲ್ಯಾಣ ಕಾರ್ಯಕ್ರಮಗಳನ್ನು ತಂದಿದ್ದು, ಶಾಸಕ ಮಿತ್ರರ ಕುರಿತಾದ ಅವರ ಕಾಳಜಿಯನ್ನ ತೋರಿಸುತ್ತೆ. ಸದನದಲ್ಲಿ ಶಾಸಕರ ಪ್ರಶ್ನೆಗಳಿಗೆ ಸಕಾಲಿಕ ಉತ್ತರಗಳನ್ನು ಖಚಿತಪಡಿಸಿಕೊಳ್ಳಲು ಸಮಿತಿಯನ್ನು ರಚಿಸಿ ಅಧಿವೇಶನದ ಸಮಯದಲ್ಲಿ ಉಂಟಾಗಬಹುದಾದ ಗೊಂದಲಗಳನ್ನ ಪರಿಹರಿಸಿದ್ದಾರೆ. ಖಾದರ್ ಅವರು ಸಂವಿಧಾನದ ಮೌಲ್ಯಗಳನ್ನ ತಮ್ಮ ಉಸಿರಾಗಿಸಿಕೊಂಡು ವಿಧಾನಸಭೆಯಲ್ಲಿ ಎಲ್ಲರನ್ನೂ ಒಳಗೊಳ್ಳುವ ವಾತಾವರಣವನ್ನು ಸೃಷ್ಟಿಸಲು ಅವಿರತವಾಗಿ ಶ್ರಮಿಸಿದ್ದಾರೆ. ವಿಧಾನಸಭೆಯ ಕಲಾಪಗಳಲ್ಲಿ ಶಾಸಕರ ಹಾಜರಾತಿಯನ್ನು ಹೆಚ್ಚಿಸಲು ಎಐ ತಂತ್ರಜ್ಞಾನ ಪರಿಚಯಿಸಿರುವುದು ಅವರ ಕಾರ್ಯತತ್ಪರತೆಗೆ ಸಾಕ್ಷಿ. ವಿಧಾನಸೌಧದ ಸೌಂದರ್ಯವನ್ನ ಹೆಚ್ಚಿಸಲು ನವೀಕರಿಸಿದ ವಿದ್ಯುತ್ ದೀಪಾಲಂಕಾರ ವ್ಯವಸ್ಥೆಯನ್ನ ಉದ್ಘಾಟಿಸಿ ವರ್ಣರಂಜಿತ ವಿಧಾನಸೌಧವನ್ನ ಸಾರ್ವಜನಿಕರು ಕಣ್ತುಂಬಿಕೊಳ್ಳುವಂತೆ ಮಾಡಿದ್ದಾರೆ. ವಿಧಾನಸೌಧದಲ್ಲಿ ಮೊದಲ ಬಾರಿಗೆ ಪುಸ್ತಕ ಮೇಳ ಆಯೋಜಿಸಿ ಆಡಳಿತ ಮತ್ತು ಸಾಹಿತ್ಯವನ್ನ ಒಂದೆಡೆ ಒಂದುಗೂಡಿಸಿದ್ದಾರೆ. ವ್ಯಾಟಿಕನ್ ನಗರದಲ್ಲಿ ನಡೆದ ವಿಶ್ವ ಅಂತರ್ಧರ್ಮ ಸಮ್ಮೇಳನದಲ್ಲಿ ಭಾರತವನ್ನ ಪ್ರತಿನಿಧಿಸಿ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕರ್ನಾಟಕದ ಹೆಸರನ್ನ ಕೊಂಡೊಯ್ದಿದ್ದಾರೆ. ತುಳು ಭಾಷೆಗೆ ಅಧಿಕೃತ ಮಾನ್ಯತೆ ನೀಡುವ ಅವರ ಹೋರಾಟ ನಾಡಿನ ಭವಿಷ್ಯದ ಬಗ್ಗೆ ಅವರಿಗಿರುವ ಕಾಳಜಿಯನ್ನ ಎತ್ತಿ ತೋರಿಸುತ್ತೆ. ಒಟ್ಟಾರೆಯಾಗಿ ಶ್ರೀಯುತ ಯು ಟಿ ಖಾದರ್ ಅವರ ಸ್ಪೀಕರ್ ಅವಧಿಯು ಕೇವಲ ಆಡಳಿತಾತ್ಮಕ ಬದಲಾವಣೆಗಳಿಗೆ ಸೀಮಿತವಾಗಿರದೆ, ವಿಧಾನಸಭೆಯ ಘನತೆ ಮತ್ತು ಕಾರ್ಯಕ್ಷಮತೆಯನ್ನ ಎತ್ತಿ ಹಿಡಿಯುವ ಅವರ ದಿಟ್ಟ ಪ್ರಯತ್ನಗಳಿಂದಾಗಿ ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿಯುತ್ತದೆ.